ಪರರ ವಸ್ತುವಿಗೆ ನಾವು ಆಸೆ ಬಿದ್ದರೆ ಅಥವಾ ಪರರ ವಸ್ತುವನ್ನು ನಾವು ಕಳವು ಮಾಡಿದ್ರೆ, ಅದನ್ನು ಕದ್ದುಕೊಂಡ್ರೆ ಅಥವಾ ಅದನ್ನು ಯಾಮಾರಿಸಿ ಪಡೆದುಕೊಂಡ್ರೆ ಏನಾಗುತ್ತೆ ಅನ್ನೋದು ಬಹಳ ಮುಖ್ಯ. ನೋಡಿ, ಇದಕ್ಕೊಂದು ಬಹಳ ಚೆನ್ನಾಗಿರೋ ಕತೆ ಇದೆ. ಇದು ಮಹಾಭಾರತದ ಒಂದು ಕತೆ. ಬಹಳ ಹಿಂದೆ ಈ ಕತೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇನ್ನೊಬ್ಬರ ಸ್ವತ್ತನ್ನು ನನಗೆ ಆ ಮಂತ್ರಿ ಗೊತ್ತು, ಅವನು ಗೊತ್ತು, ಇವನು ಗೊತ್ತು, ನನಗೆ ಇನ್ಫ್ಲೂಯೆನ್ಸ್ ಇದೆ, ನಾನು ಏನು ಬೇಕಾದರೂ ಮಾಡ್ತೀನಿ ಎಂದುಕೊಂಡು ಬಡವರ, ದೀನ ದಲಿತರ ಅಥವಾ ಅಸಹಾಯಕರಿಗೆ ನೋವು ಕೊಟ್ಟು ಅವರದ್ದನ್ನು ನೀವು ಬಲವಂತವಾಗಿ ಭುಜಬಲದಿಂದ ಹಣಬಲದಿಂದ ಕಿತ್ತುಕೊಂಡ್ರೆ ಏನಾಗುತ್ತೆ? ಯಾಕಂದರೆ ಆಧ್ಯಾತ್ಮಿಕ ಸರಹದಿಯಲ್ಲಿ ಹೇಳೋದಾದರೆ ನಿಮ್ಮ ಸಾವಿನ ನಂತರವೂ ಒಂದು ಬದುಕಿದೆ. ಸ್ವರ್ಗ ಅಂತೀವಿ, ನರಕ ಅಂತೀವಿ. ಅಂದರೆ 14 ಲೋಕಗಳಲ್ಲಿ ನೀವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಪಾತಾಳ ಲೋಕಕ್ಕೆ ಹೋಗಿ ನರಕ ಅನುಭವಿಸ್ಬೋದು, ಮೇಲಿನ ಲೋಕಕ್ಕೆ ಹೋಗಿ ಸ್ವರ್ಗಕ್ಕೂ ಹೋಗ್ಬೋದು. ಆ ಸ್ವರ್ಗ ನರಕಗಳು ನಿರ್ಧಾರವಾಗೋದು ಇಲ್ಲಿ ಮನುಷ್ಯನಾಗಿ ಅಥವಾ ಒಂದು ಜೀವಿಯಾಗಿ ಭಗವಂತ ನಮ್ಮನ್ನು ಹುಟ್ಟಿಸಿದ್ದಾನೆ. ಇಲ್ಲಿ ನಾವು ಮಾಡುವ ದಾನ ಧರ್ಮಗಳ ಆಧಾರದ ಮೇಲೆ ನಮ್ಮ ಸಾವಿನ ನಂತರದ ಬದುಕು ನಿರ್ಧಾರವಾಗುತ್ತೆ. ಈ ಸ್ವರ್ಗದಲ್ಲಿ ಎಷ್ಟು ದಿನ ಇರಬಹುದು, ನರಕದಲ್ಲಿ ಎಷ್ಟು ದಿನ ಇರಬಹುದು ಅನ್ನೋದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಈಗ ನಾನು ಹೇಳಲಿಕ್ಕೆ ಹೊರಟಿರುವಂತಹ ವಿಚಾರ ಏನಂದರೆ, ನಾವು ಇನ್ನೊಬ್ಬರ ಸ್ವತ್ತನ್ನು ಬಲವಂತವಾಗಿ ಕಿತ್ತುಕೊಂಡ್ರೆ ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಇನ್ನೊಬ್ಬರ ಸ್ವತ್ತನ್ನು ನಮ್ಮದಾಗಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರೆ ಅಥವಾ ಇನ್ನೊಬ್ಬರ ಸ್ವತ್ತಿಗೆ ಕಣ್ಣು ಹಾಕಿದ್ರೆ ನಮ್ಮ ಬದುಕು ಏನಾಗುತ್ತೆ? ನೋಡಿ, ಹಿಂದೆ ಕೃಷ್ಣ ದ್ವಾರಕಾ ನಗರವನ್ನು ನಿರ್ಮಾಣ ಮಾಡುವ ಸಮಯದಲ್ಲಿ, ಯಾಕಂದರೆ ಈ ಮಥುರೆಯಲ್ಲಿ ಈ ಕಂಸನ ಕಾಟ ಜಾಸ್ತಿ ಆಯಿತು, ಸಾರಿ ಜರಾಸಂಧನ ಕಾಟ ಜಾಸ್ತಿ ಆಯಿತು. ಸರಿ, ದ್ವಾರಕ ನಗರವನ್ನು ನಿರ್ಮಾಣ ಮಾಡುವ ಸಮಯದಲ್ಲಿ ಸಮುದ್ರದ ಬದಿಯಲ್ಲಿ ದ್ವಾರಕಾ ನಗರದ ನಿರ್ಮಾಣ ಆಗ್ತಾ ಇತ್ತು. ಹಾಗೆ ನಿರ್ಮಾಣ ಮಾಡುವ ಸಮಯದಲ್ಲಿ ಕೆಲಸ ಅಲ್ಲೆಲ್ಲ ಮರ ಗಿಡಗಳು, ಬೇಲಿ, ಬೇರೆ ಬೇರೆ ರೀತಿಯ ಗಿಡಗಳೆಲ್ಲ ಇದ್ದು, ಆ ಎಲ್ಲವನ್ನು ಕ್ಲೀನ್ ಮಾಡ್ತಿರೋ ಸಮಯದಲ್ಲಿ ಒಂದು ಪಾಳು ಬಾವಿ ಕಾಣಿತು. ಬಹಳ ಹಿಂದೆಯಿಂದ ಇದೆ ಬಾವಿ. ಆ ಬಾವಿಯನ್ನು ಇಣುಕಿ ನೋಡಿದಾಗ, ಅಂದರೆ ಅಲ್ಲಿರೋ ಕಸ ಕಡ್ಡಿಯನ್ನೆಲ್ಲ ತೆಗೆದಾಗ ಅಲ್ಲೊಂದು ದೊಡ್ಡ ಓತಿಕ್ಯಾತ ಇತ್ತಂತೆ. ಎಷ್ಟು ದೊಡ್ಡ ಓತಿಕ್ಯಾತ ಅಂದರೆ ಅಲ್ಲಿಯವರೆಗೂ ಅಂಥ ಓತಿಕ್ಯಾತವನ್ನು ನೋಡೇ ಇಲ್ಲ. ಅಲ್ಲಿ ದ್ವಾರಕೆಯಲ್ಲಿರೋ ಯಾವ ಜನನೂ ನೋಡಿಲ್ಲ. ಯಾಕೋ ವಿಶೇಷ ಅನ್ನಿಸ್ತು. ಆ ಓತಿಕ್ಯಾತ ಈ ಜನರಿಗೇನೋ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇತ್ತು. ಇದೇನಿದು ಓತಿಕ್ಯಾತ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದೆಯಲ್ಲ, ಏನಿರ್ಬೋದು? ಸರಿ ಆಯಿತು, ಎಲ್ಲರೂ ಸೇರಿಕೊಂಡು ಕೃಷ್ಣನು ಅಷ್ಟೊತ್ತಿಗೆ ಅಲ್ಲಿಗೆ ಬಂದ. ಆ ಓತಿಖ್ಯಾತವನ್ನು ಎಲ್ಲರೂ ಮೇಲೆತ್ತುವ ಪ್ರಯತ್ನ ಮಾಡಿದ್ರು. ಹಾಗೆ ಮೇಲೆತ್ತುವ ಭರದಲ್ಲಿ ಆ ಪರಮಾತ್ಮನ ಕೃಷ್ಣನ ಕೈಗಳು ಆ ಓತಿಖ್ಯಾತನಿಗೆ ಟಚ್ ಆಗುತ್ತೆ, ಅಂದರೆ ಸ್ಪರ್ಶವಾಗುತ್ತೆ. ಆ ಸ್ಪರ್ಶ ಮಾತ್ರಕ್ಕೆ ಓತಿಖ್ಯಾತನ ರೂಪದಿಂದ ನಿಜ ರೂಪದಲ್ಲಿ ಒಬ್ಬ ರಾಜ ಅಲ್ಲಿ ಬಂದು ನಿಂತುಕೊಂಡ. ಅಂದರೆ ಓತಿಖ್ಯಾತ ಆಗಿದ್ದವನು ಈಗ ರಾಜ ಆದ. ಎಲ್ರಿಗೂ ಆಶ್ಚರ್ಯ, ಇದೇನಿದು ಓತಿಖ್ಯಾತ ಆಗಿದ್ದವನು ಈಗ ಇದ್ದಕ್ಕಿದ್ದಂಗೆ ರಾಜ ಆಗ್ಬಿಟ್ಟ. ಕೃಷ್ಣ ಕೇಳ್ದ, ಯಾರಯ್ಯ ನೀನು? ಮಹಾಪ್ರಭು, ನನ್ನ ಹೆಸರು ಗೃಹು ಅಂತ. ನಾನು ಗೃಹು ಮಹಾರಾಜ. ಬಹಳ ಹಿಂದೆ ಅಯೋಧ್ಯೆಯಲ್ಲಿ, ಅಂದರೆ ರಾಮನ ವಂಶಸ್ಥರು, ಸೂರ್ಯವಂಶ ಅಂದರೆ ರಾಮನ ವಂಶ, ರಾಮ ಹುಟ್ಟಿದ ವಂಶ. 1000 ವರ್ಷಗಳ ಹಿಂದೆ ನಾನು ಅಯೋಧ್ಯೆಯಲ್ಲಿ ರಾಜ್ಯನಾಗಿ ಆಳ್ವಿಕೆ ಮಾಡ್ತಾ ಇದ್ದೆ. ಇದು ತ್ರೇತಾಯುಗದ ಕತೆ. ದ್ವಾಪರ ಯುಗದಲ್ಲಿ ಕೃಷ್ಣನ ಮುಂದೆ ಬಂದು ನಿಂತಿದೆ. ನಾನು 1000 ವರ್ಷಗಳ ಹಿಂದೆ ಸೂರ್ಯವಂಶದ ರಾಜ, ನಾನು ಅಯೋಧ್ಯೆಯನ್ನು ಆಳ್ಕೊಂಡಿದ್ದೆ. ಹಾಗಿದ್ದಾಗ ಏನಾಯಿತು, ಯಾಕೆ ಹೀಗೆ ಬಂದಿದ್ದೀಯಾ, ಯಾಕೆ ಓತಿಖ್ಯಾತನ ರೂಪದಲ್ಲಿದ್ದೆ? ಅದಕ್ಕೊಂದು ಕತೆ ಇದೆ. ನಾನು 1000 ವರ್ಷಗಳ ಹಿಂದೆ ಅಯೋಧ್ಯೆಯನ್ನು ಆಳ್ತಾ ಇದ್ದೆ, ನಾನು ಸೂರ್ಯವಂಶದ ದೊರೆ. ಒಮ್ಮೆ ಏನಾಯಿತು ಅಂದರೆ, ಈಗೊಂದು ಫ್ಲ್ಯಾಶ್ ಬ್ಯಾಕ್. ಈ ಓತಿಖ್ಯಾತ ಯಾಕಾದ, ಶಾಪ ಹೆಂಗೆ ಸಿಕ್ತು, ಯಾರಿಂದ ಸಿಕ್ತು ಅನ್ನೋದಕ್ಕೊಂದು ಕತೆ. ತ್ರೇತಾಯುಗದಲ್ಲಿ ಅಯೋಧ್ಯೆಯನ್ನು ಆಳ್ತಾ ಇದ್ದ ಅರಸ ನಾನು ದಾನ ಧರ್ಮಗಳನ್ನು ಮಾಡಿ ಎಲ್ಲ ಪ್ರಜೆಗಳನ್ನು ಸಂತೋಷವಾಗಿ ನೋಡ್ಕೊಳ್ತಾ ಇದ್ದೆ, ಯಾಗ ಯಜ್ಞಗಳನ್ನು ಮಾಡ್ತಾ ಇದ್ದೆ. ನಾನು ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಕಾರಣಕ್ಕೆ ಎಷ್ಟೊಂದು ದಾನವನ್ನು ದಾನ ಯಜ್ಞ ಯಾಗಾದಿಗಳನ್ನು ಮಾಡಿ ನನ್ನ ರಾಜ್ಯ ಸುಭಿಕ್ಷವಾಗಿತ್ತು. ಆ ರಾಜ್ಯದಲ್ಲಿ ಒಬ್ಬ ಬ್ರಾಹ್ಮಣ ಇದ್ದ. ಆ ಬ್ರಾಹ್ಮಣನಿಗೆ ಈ ಪ್ರವಾಸ ಮಾಡುವಂಥ ಹುಚ್ಚಿತ್ತು. ಆ ಬ್ರಾಹ್ಮಣನ ಜೊತೆಯಲ್ಲಿ ಒಂದು ಹಸು ಇತ್ತು. ಆ ಬ್ರಾಹ್ಮಣ ಪ್ರವಾಸಕ್ಕೆ ಹೋಗಬೇಕಾದ್ರೆ ಎಲ್ಲೆಲ್ಲಿ ತೀರ್ಥಕ್ಷೇತ್ರಗಳಿಗೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇದ್ದ, ಜೊತೆಗೆ ಈ ಹಸುವನ್ನು ಹೊಡ್ಕೊಂಡು ಹೋಗ್ತಾ ಇದ್ದ. ಹಾಗೆ ಒಮ್ಮೆ ಹಸುವನ್ನು ಹೊಡ್ಕೊಂಡು ಹೋಗುವ ಬರದಲ್ಲಿ ಆ ಹಸು ತಪ್ಪಿಸಿಕೊಂಡು ನಮ್ಮ ರಾಜ್ಯದ ಏನು ನನ್ನ ಸಾಮ್ರಾಜ್ಯ ಇತ್ತಲ್ಲ ಅಯೋಧ್ಯೆ, ಅಲ್ಲಿರ್ತಕ್ಕಂತಹ ಗೋವುಗಳಿದ್ವಲ್ಲ, ಆ ಗೋವುಗಳ ಒಳಗಡೆ ಬಂದು ಸೇರ್ಕೊಂಡ್ಬಿಡ್ತು. ನಮ್ಮ ಗೋಪಾಲಕರು ಹೇಳಿದ್ರು, ಸ್ವಾಮಿ ಹೀಗೆ ಯಾವುದು ಬೇರೆ ಹಸು ಬಂದು ನಮ್ಮ ಗೋವುಗಳ ಮಧ್ಯೆ ಸೇರ್ಕೊಂಡ್ಬಿಟ್ಟಿದೆ, ಏನು ಮಾಡೋದು? ಹೀಗೆ ಬಂದು ಆ ಸೇವಕರು ಅಥವಾ ಆ ಗೋಪಾಲಕರು ಹೇಳಿದಾಗಲೂ ಕೂಡ ಇವನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾವುದೋ ಬಂದಿದೆ ಅಂದ್ಕೊಂಡು ಸುಮ್ಮನಾದ. ಆದರೆ ಇವನು ಹಸುಗಳನ್ನೆಲ್ಲ ದಾನ ಮಾಡ್ತಿದ್ದ, ಯಾಗ ಯಜ್ಞಾದಿಗಳನ್ನು ಮಾಡಿ ಬಡ ಬ್ರಾಹ್ಮಣರಿಗೆ ಅಥವಾ ಜನಗಳಿಗೆಲ್ಲ ಹಸುಗಳನ್ನು ಗೋವುಗಳನ್ನು ದಾನ ಮಾಡ್ತಿದ್ದ. ಹಾಗೆ ದಾನ ಮಾಡುವ ಸಮಯದಲ್ಲಿ ಈ ಬಂದು ಒಬ್ಬ ಬ್ರಾಹ್ಮಣನ ಹಸು ಬಂದು ಸೇರ್ಕೊಂಡಿತ್ತಲ್ಲ, ಇದನ್ನು ಕೂಡ ದಾನ ಮಾಡಿಬಿಟ್ಟ.
ಸರಿ, ಈ ಹಸುವನ್ನು ಕಳೆದುಕೊಂಡ ಬ್ರಾಹ್ಮಣ ತನ್ನ ಹಸುಗಾಗಿ ಹುಡುಕ್ತಾ ಇದ್ದ. ಅವನಿಗೆ ಗೊತ್ತಾಯಿತು, ರಾಜ ನನ್ನ ಹಸುವನ್ನು ಒಬ್ಬನಿಗೆ ದಾನ ಕೊಟ್ಟಿದ್ದಾನೆ ಅಂತ. ಅವನು ಹೋಗಿ ಕೇಳ್ದ, ಇದು ನನ್ನ ಹಸು ಕೊಡಯ್ಯ. ಏ, ನಾನು ಕೊಡಲ್ಲ, ರಾಜ ನನಗೆ ದಾನ ಕೊಟ್ಟಿರೋದು. ಹೌದಪ್ಪ, ರಾಜ ದಾನ ಕೊಟ್ಟಿರೋದು ನಿಜ, ಆದರೆ ಇದು ನನ್ನ ಹಸು, ನನಗೆ ಬೇಕು, ಕೊಡು. ಇಬ್ಬರು ಕೂಡ ಜಗಳ ಆಡ್ಕೊಂಡು ಬಂದು ರಾಜನ ಮುಂದೆ ನಿಂತ್ಕೊಂಡ್ರು. ಈಗ ರಾಜ ದಾನ ಕೊಟ್ಬಿಟ್ಟಿದ್ದಾನೆ, ವಾಪಸ್ ಕೇಳಲಿಕ್ಕಾಗಲ್ಲ. ರಾಜ ಏನಂದ, ದಾನ ಯಾರಿಗೆ ಕೊಟ್ಟಿದ್ದಾನಲ್ಲ ಆತನನ್ನು ಕೇಳ್ದ, ಸ್ವಾಮಿ ಅವರ ಹಸುವನ್ನು ಅವ್ರಿಗೆ ಕೊಟ್ಬಿಡಿ, ನೀವು ಕೇಳಿದ್ದನ್ನು ನಾನು ನಿಮಗೆ ಕೊಡ್ತೀನಿ. ಅವನು ಹಠ ಹಿಡ್ದ, ನಾನು ಕೊಡಲ್ಲ, ನನಗೆ ಇದೇ ಹಸು ಬೇಕು ಅಂದ. ಈ ಕಡೆ ಇವನು ಈ ಬ್ರಾಹ್ಮಣನು ಬಿಡ್ತಿಲ್ಲ, ಈ ಬ್ರಾಹ್ಮಣನು ಬಿಡ್ತಿಲ್ಲ, ನನ್ನ ಹಸು ಇದು ಅಂತ ಇವನು ಅಂತಾನೆ, ಇಲ್ಲ ಇದನ್ನು ರಾಜ ನನಗೆ ದಾನ ಕೊಟ್ಟಿರೋದು, ಇದು ನನ್ನ ಹಸು ಅಂತ ಅವನು ಅಂತಾನೆ. ಹೀಗೆ ಇಬ್ಬರಿಗೂ ನಾನು ನ್ಯಾಯವನ್ನು ಕೊಡ್ಲಿಕ್ಕಾಗಲಿಲ್ಲ. ಇಬ್ಬರೂ ಕೂಡ ನನ್ನನ್ನು ಬೈಕೊಂಡು ಇಬ್ಬರು ಅವರವ್ರ ಮನೆಗೆ ಹೋದರು. ಕಾಲಾನುಕ್ರಮದಲ್ಲಿ ನನಗೆ ವಯಸ್ಸಾಯಿತು, ನಾನು ಸತ್ತೆ, ನಾನು ಪಿತೃಲೋಕಕ್ಕೆ ಬಂದೆ. ಅಲ್ಲಿ ಯಮಧರ್ಮರಾಯ ನನ್ನ ಪಾಪ ಪುಣ್ಯಗಳನ್ನು ಲೆಕ್ಕ ಹಾಕಬೇಕಾದ್ರೆ, ನೋಡಪ್ಪ, ನೀನು ತುಂಬ ದಾನ ಧರ್ಮಗಳನ್ನು, ಯಜ್ಞ ಯಾಗಾದಿಗಳನ್ನು ಮಾಡಿದ್ದೀಯ, ನಿನ್ನ ಪುಣ್ಯವೂ ಇದೆ, ನಿನ್ನ ಒಂದಷ್ಟು ಪಾಪಗಳೂ ಇದ್ದಾವೆ. ಪಾಪ ಏನು? ನೀನು ನಿನ್ನ ಪ್ರಜೆಗಳ ಸ್ವತ್ತನ್ನು ಕದ್ದಿದ್ದೀಯ ಅಥವಾ ಅಪಹರಿಸಿದ್ದೀಯ, ಅಥವಾ ನಿನ್ನ ಪ್ರಜೆಗಳ ನಿನ್ನದಲ್ಲದ ಸ್ವತ್ತನ್ನು ನೀನು ಬಳಸ್ಕೊಂಡಿದ್ದೀಯ, ಹಾಗಾಗಿ ಅದಕ್ಕೆ ತಕ್ಕ ಶಿಕ್ಷೆ ಇದೆಯಪ್ಪ. ಯಾವುದು ಅಂತ ಯೋಚನೆ ಮಾಡಿದಾಗ ಆ ಬ್ರಾಹ್ಮಣನ ಹಸುವನ್ನು, ಅಂದರೆ ತನ್ನದಲ್ಲದ ಹಸುವನ್ನು ದಾನ ಮಾಡಿದ್ನಲ್ಲ, ಅದಕ್ಕೆ ಶಿಕ್ಷೆ, ಅದು ಪಾಪ ಅಂತ ಯಮಧರ್ಮ ಹೇಳ್ದ. ನೋಡಪ್ಪ, ನೀನು ಯಜ್ಞ ಯಾಗಾದಿಗಳನ್ನು ಮಾಡಿರುವುದರಿಂದ, ಪುಣ್ಯಕರ್ಮಗಳನ್ನು ದಾನ ಧರ್ಮಗಳನ್ನು ಮಾಡಿರುವುದರಿಂದ ನೀನು ಸ್ವರ್ಗದಲ್ಲೂ ಇರ್ಬೋದು, ಜೊತೆಗೆ ಒಂದಷ್ಟು ನಿನ್ನ ಪಾಪಗಳು ಇದ್ದಾವೆ. ಆ ಹಸುವನ್ನು, ನಿನ್ನ ಪ್ರಜೆಗಳ ಸ್ವತ್ತನ್ನು ನೀನು ಬಳಸ್ಕೊಂಡಿದ್ದೀಯಾ, ಅಪಹರಿಸಿದ್ದೀಯಾ, ಕದ್ದಿದ್ದೀಯಾ, ಹಾಗಾಗಿ ಅದಕ್ಕೆ ನರಕವೂ ಇದೆ. ನೀನು ಮೊದಲು ಶಿಕ್ಷೆ ಅನುಭವಿಸ್ತೀಯೋ ಅಥವಾ ಮೊದಲು ಸ್ವರ್ಗಕ್ಕೆ ಹೋಗ್ತೀಯಾ, ನೀನು ನಿರ್ಧಾರ ಮಾಡು. ಆಗ ರಾಜ ಹೇಳ್ತಾನೆ, ನಾನು ಮೊದಲು ಶಿಕ್ಷೆನೇ ಅನುಭವಿಸ್ತೀನಿ. ಸರಿ, ನೀನು ಇನ್ನು ಮುಂದೆ ಅಂದರೆ ಮುಂದಿನ 1000 ವರ್ಷಗಳವರೆಗೂ ನೀನು ಓತಿಖ್ಯಾತವಾಗಿ ದ್ವಾರಕೆಯಲ್ಲಿ ಬದುಕ್ತಾ ಇರು. ಮುಂದೆ ಕೃಷ್ಣನ ಅವತಾರವಾಗುತ್ತೆ, ಆ ಕೃಷ್ಣನ ಅವತಾರದ ಸಮಯದಲ್ಲಿ ನಿನಗೆ ಮುಕ್ತಿ ಸಿಗುತ್ತೆ. ಈಗ ಬಂದು ಕೃಷ್ಣ ಮುಟ್ಟಿದ ಈ ಓತಿಖ್ಯಾತ, ಆಗ ಶಾಪಕ್ಕೊಳಗಾದಂತಹ ಆ ಮಹಾರಾಜ ಕೃಷ್ಣನಿಗೆ ನಮಸ್ಕಾರ ಮಾಡಿ ನನ್ನನ್ನು ಶಾಪದಿಂದ ಮುಕ್ತಗೊಳಿಸಿದ್ದಕ್ಕೆ ಧನ್ಯವಾದಗಳು ಅಂತ ಸ್ವರ್ಗ ಸುಖವನ್ನು ಅನುಭವಿಸ್ಲಿಕ್ಕೆ ಆತ ಹೋದ. ಅಂದರೆ ಈ ಕತೆ ನಮಗೇನು ಹೇಳ್ತಾ ಇದೆ ಅಂದರೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ ಒಂದು ಹಸುವಿನ ದಾನ, ಆ ಹಸು ನಂದಲ್ಲ, ಆದರೆ ದಾನ ಪುಣ್ಯವೇ ಹೌದು, ಆದರೆ ಅತ್ತೆ ಆಸ್ತಿ ಅಳಿಯ ದಾನ ಮಾಡ್ದಂಗೆ ಯಾರ್ದೋ ಸ್ವತ್ತನ್ನು ನಾವು ದಾನ ಮಾಡಿದ್ರೆ ಆ ದಾನದ ಪುಣ್ಯ ನಮಗೆ ಸಿಗ್ಲಿಕ್ಕಿಲ್ಲ ಅಂತ.
ಇದರ ಅರ್ಥ ಗೊತ್ತಿಲ್ಲದೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೇ ಮಾಡಿದ ಆ ಪಾಪಕ್ಕೆ 1000 ವರ್ಷ ಶಿಕ್ಷೆ ಅನ್ನೋದಾದರೆ, ನಾವು ಹಣಕ್ಕೋಸ್ಕರನೋ ಸುಖಕ್ಕೋಸ್ಕರನೋ ಗೊತ್ತಿದ್ದು ಮಾಡ್ತಾ ಇದೀವಲ್ಲ, ನಮಗಿನ್ನೆಷ್ಟು ವರ್ಷ ಶಿಕ್ಷೆ ಇರ್ಬೋದು ಅಂತ ಯೋಚನೆ ಮಾಡಿ. ಈ ಕಥೆ ನಿಜನೋ ಸುಳ್ಳು ನಮಗದು ಬೇಕಾಗಿಲ್ಲ. ಆದರೆ ಒಂದು ತಪ್ಪಿಗೆ, ಒಂದು ನಮ್ಮಿಂದ ಆಗುವಂತಹ ಅಚಾತುರ್ಯ ಅಥವಾ ಗೊತ್ತಿದ್ದು ಗೊತ್ತಿಲ್ಲದೆ ಆಗುವ ತಪ್ಪಿಗೆ ಇಷ್ಟು ಶಿಕ್ಷೆ ಇರುವುದಾದರೆ ನಾವೆಷ್ಟು ಎಚ್ಚರಿಕೆಯಿಂದ ಇರಬೇಕು, ಹೌದಲ್ವಾ? ಹಾಗಾಗಿ ಧರ್ಮವನ್ನು ನಾವು ಮರಿಬಾರ್ದು, ಧರ್ಮವನ್ನು ನಾವು ಹಿಡಿಬೇಕು, ಕೈ ಹಿಡಿದು ನಡೆಸಬೇಕು ಅನ್ನೋದು ಬಹಳ ಮುಖ್ಯ.